ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು Annual Eaxm 1, 2 ಮತ್ತು 3ಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಸ್ಟಡಿ ಥಂಬ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಬಿಸ್ನೆಸ್ ಸ್ಟಡಿ 3 ಪ್ರಶ್ನೆ ಪತ್ರಿಕೆಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಕೊನೆಯಲ್ಲಿ ನಾನು ನಿಮಗೆ ಹೇಳ್ತೀನಿ, ಈ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಪಡ್ಕೊಳ್ಬೇಕಂದ್ರೆ ಏನು ಮಾಡ್ಬೇಕು ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಒಂದನೇ ಪ್ರಶ್ನೆ ಈ ರೀತಿಯಾಗಿ ಅದ ನೋಡ್ರಿ. ಒಂದನೇ ಪ್ರಶ್ನೆ ಏನದ ಅಂತ ಹೇಳಿ ಅಂದಾಗ, ಉನ್ನತ ನಿರ್ವಹಣೆ ಸೊ ಡ್ಯಾಶ್ ಅನ್ನು ಒಳಗೊಂಡಿದೆ ಅಂತ ಹೇಳಿ ಅಂದಾಗ ನೀವು ಉತ್ತರಗಳನ್ನು ಗೆಸ್ ಮಾಡಬಹುದು, ಹೌದಾ? ಯಾರನ್ನ ಒಳಗೊಂಡಿದೆ ಅಂತ ಹೇಳಿದಾಗ ಯಾರನ್ನ ಒಳಗೊಂಡದ? ಅಧ್ಯಕ್ಷರನ್ನ ಏನ್ ಮಾಡಿರ್ತದ ಅಂದ್ರೆ ಒಳಗೊಂಡಿರ್ತದ. ಯಾರನ್ನ? ಅಧ್ಯಕ್ಷರನ್ನ ಒಳಗೊಂಡಿರ್ತದ. ನೆಕ್ಸ್ಟ್ ಎರಡನೇದು, ಇಲ್ಲಿ ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ, ಹೌದಾ? ಈ ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ ಕಾರ್ಯ ಅಧ್ಯಯನದ ತಂತ್ರವಾಗಿದೆ ಅಂತ ಹೇಳಿದಾಗ ಸೊ ಸಮಯದ ಅಧ್ಯಯನ ನೋಡ್ರಿ. ಯಾವ ಅಧ್ಯಯನ? ಸಮಯದ ಅಧ್ಯಯನ. ಈ ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಯೋಜನೆಯ ವಿಧವಾಗಿದೆ ಅಂತ ಹೇಳಿದಾಗ ವಿಧಾನ. ಯಾವ್ದ್ರಿ? ವಿಧಾನ. ನೆಕ್ಸ್ಟ್, ಒಂದು ಕಂಪನಿಯು ನೋಂದಾಯಿತ ಕಚೇರಿಯು ದೆಹಲಿಯಲ್ಲಿದ್ದು ಉತ್ಪಾದನಾ ಘಟಕವು ಗುರುಗಾಂವ್ನಲ್ಲಿ ಮತ್ತು ಮಾರಾಟ ಪ್ರಕ್ರಿಯೆ ಮತ್ತು ಮಾರಾಟ ವಿಭಾಗಗಳು ಫರೀದಾಬಾದಿನಲ್ಲಿರುತ್ತದೆ. ಈ ಕಂಪನಿ ಗ್ರಾಹಕ ಉತ್ಪನ್ನಗಳನ್ನು ಉತ್ಪಾದಿಸುತ್ತದೆ. ಅದರ ಗುರಿಯನ್ನು ಸಾಧಿಸಲು ಯಾವ ರೀತಿಯ ಸಂಘಟನಾ ರಚನೆಯನ್ನು ಅಳವಡಿಸಿಕೊಳ್ಬೇಕು ಅಂತೇಳಿ ಪ್ರಶ್ನೆ ಬಂದಾಗ ನಾವು ಕಾರ್ಯಾತ್ಮಕ ರಚನೆ ಅಂತೇಳಿ ನಾವು ನೋಡುತ್ತೇವೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ಬಾಳಿಕೆ ಬಾರದ ಉತ್ಪನ್ನಗಳು? ಬಾಳಿಕೆ ಬಾರದ ಉತ್ಪನ್ನಗಳು ರೇಡಿಯೋ ಬಾಳಿಕೆ ಬರ್ತದೆ, ರೆಫ್ರಿಜಿರೇಟರ್ ಬಾಳಿಕೆ ಬರ್ತದೆ, ಬೈಸಿಕಲ್ ಬಾಳಿಕೆ ಬರ್ತದೆ. ಯಾವುದು ಬಾಳಿಕೆ ಬರೋದಿಲ್ಲ? ಟೂತ್ ಪೇಸ್ಟ್ ಖಾಲಿಯಾಗಿ ಬಿಡುತ್ತದೆ. ಓಕೆ, ನೆಕ್ಸ್ಟ್, ಸೊ ಇಲ್ಲಿ ನಾವು ಬಿಟ್ಟ ಸ್ಥಳ ಪ್ರಶ್ನೆಗಳದಾವ. ಬಿಟ್ಟ ಸ್ಥಳಗಳಲ್ಲಿ ಒಬ್ಬ ಅಧೀನ ಅಧಿಕಾರಿಯು ಒಬ್ಬ ಡ್ಯಾಶ್ ಇಂದ ಆದೇಶಗಳನ್ನು ಪಡಿತಾನ ಅಂತೇಳಿ ಅಂದಾಗ ನಾವು ಮೇಲಾಧಿಕಾರಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ನೀತಿಗಳು ಡ್ಯಾಶ್ ಹೇಳಿಕೆಗಳಾಗಿದ್ದು ಸೊ ಏನನ್ನ ಯೋಜಿಸಲು ಮಾರ್ಗದರ್ಶನ ಮಾಡ್ತಾವ ಅಂತೇಳಿ ಅಂದಾಗ, ಏನನ್ನ ಯೋಜಿಸಲು ಮಾರ್ಗದರ್ಶನ ಮಾಡ್ತಾವ ಅಂತೇಳಿ ಅಂದಾಗ ಸಾಮಾನ್ಯ ಹೇಳಿಕೆಗಳಾಗ್ಯಾವ ನೋಡ್ರಿ. ನೀತಿಗಳು ಏನಾಗ್ಯಾವ ಅಂದ್ರ ಸಾಮಾನ್ಯ ಹೇಳಿಕೆಗಳಾಗ್ಯಾವ. ಡ್ಯಾಶ್ ಎಂದರೆ ಸಂಸ್ಥೆಯ ಜನರನ್ನು ಉತ್ತೇಜಿಸಲು ಉಪಯೋಗಿಸುವ ತಂತ್ರವಾಗಿದೆ ಅಂತೇಳಿ ಅಂದಾಗ ಯಾವುದು ಅಂತೇಳಿ ಅಂದಾಗ ಪ್ರೇರಣೆ. ಅವ್ರಿಗೆ ನಾವು ಏನ್ ಮಾಡ್ಬೇಕಾಗ್ತದ? ಪ್ರೇರಣೆಯನ್ನು ನೀಡಬೇಕಾಗ್ತದ. ಹಂಗಾಗಿ ಪ್ರೇರಕ ಆಗ್ತದ. ನೆಕ್ಸ್ಟ್ ಒಂಬತ್ತನೇದು. ಸೊ ಒಂಬತ್ತನೇದು ಏನಾಗ್ತದ ಅಂತೇಳಿ ಅಂದಾಗ, ಓಕೆ ಒಂದ್ ಸೆಕೆಂಡ್. ಸೊ ಡ್ಯಾಶ್ ಎಂದರೆ ಸಂಸ್ಥೆಯ ಜನರಲ್ಲಿ ಉತ್ತೇಜಿಸಲು ಓಕೆ ವ್ಯವಹಾರ ಚಟುವಟಿಕೆ ನಡೆಸಲು ಬೇಕಾಗುವ ಹಣಕಾಸನ್ನು ನಾವು ಏನಂತೇಳಿ ಕರಿತೀವಿ ಅಂದ್ರೆ ನಿಮ್ಗೆ ಗೊತ್ತದ ಆಲ್ರೆಡಿ, ವ್ಯವಹಾರದ ಹಣಕಾಸು. ನೀವು ಫಸ್ಟ್ ಇಯರ್ದಾಗೆ ಕಲ್ತಿರ್ತೀರಿ ನೀವು ವ್ಯವಹಾರದ ಹಣಕಾಸು. ನೆಕ್ಸ್ಟ್, ನಮೂದಿತ ಬೆಲೆಗಿಂತ ಕಡಿಮೆ ಬೆಲೆಗೆ ಉತ್ಪನ್ನಗಳನ್ನು ನೀಡುವುದಕ್ಕೆ ನಾವೇನಂತೇಳಿ ಕರಿತೀವಿ ಅಂದಾಗ ಸೋಡಿ ನೀಡುವುದು ನೋಡ್ರಿ. ಸೋಡಿ ನೀಡುವುದು, ಸೋಡಿ ನೀಡುವುದು ಅಂತೇಳಿ ಆಗ್ತದ. ನಾವು ಹೊಂದಿಸಿ ಬರೆಯರಿ ಬಗ್ಗೆ ಸ್ವಲ್ಪ ನಾವು ಮಾತಾಡೋಣಂತ. ಹೊಂದಿಸಿ ಬರೆಯಿರಿ. ಒಂದೇದು ಉಪಭೋಗದ ಹವ್ಯಾಸ ಅಂತೇಳಿ ಆಗ್ತದ. ಉಪಭೋಗದ ಹವ್ಯಾಸ ಏನು ಅಂತೇಳಿ ಅಂದಾಗ ಸಾಮಾಜಿಕ ಪರಿಸರದ ಮೂಲಾಂಶ ಅಂತೇಳಿ ನಾವು ನೋಡ್ತೀವಿ, ಸಾಮಾಜಿಕ ಪರಿಸರದ ಮೂಲಾಂಶ. ಎರಡನೇದು ಅಧಿಕಾರವನ್ನ ಪ್ರತಿನಿಯೋಜಿಸುವುದು ಅಂದ್ರೆ ಏನು ಅಂತೇಳಿ ಅಂದಾಗ ನಿಮ್ಮ ಕೇಂದ್ರೀಕರಣ ವಿಕೇಂದ್ರೀಕರಣ ಅಂತೇಳಿ ಕನ್ಫ್ಯೂಸ್ ಆಗ್ತದ. ಇಲ್ಲಿ ಏನಾಗ್ತದ ಆನ್ಸರ್ ಅಂತೇಳಿ ಅಂದಾಗ ವಿಕೇಂದ್ರೀಕರಣ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಮೂರನೇದು ನೇಮಕಾತಿ ಅಂತೇಳಿ ಅಂದಾಗ ಎದಕ್ಕೆ ಸಂಬಂಧಪಟ್ಟದ? ಸಿಬ್ಬಂದಿ. ನೇಮಕಾತಿ ಎದಕ್ಕೆ ಸಂಬಂಧಪಟ್ಟದ? ಸಿಬ್ಬಂದಿ ನಿರ್ವಹಣೆ ಭಾಗವಾಗಿರ್ತದ, ಹಂಗಾಗಿ ಸಿ. ನೆಕ್ಸ್ಟ್ ನಿಯಂತ್ರಿಸುವಿಕೆ ಎದಕ್ಕೆ ಸಂಬಂಧಪಟ್ಟದ ಅಂತೇಳಿ ಅಂದಾಗ ನಿರ್ವಹಣಾ ಕಾರ್ಯ ಅಂತೇಳಿ ನಾವು ನೋಡ್ತೀವಿ, ಹಂಗಾಗಿ ಡಿ. ಒಂದು ಹೆಚ್ಚಿಗೆ ಕೊಟ್ಟಿರ್ತಾರೆ, ಕನ್ಫ್ಯೂಸ್ ಆಗ್ಬೇಡ್ರಿ. ನೆಕ್ಸ್ಟ್ ಮುದ್ರೆ ಹಾಕುವಿಕೆ. ಮುದ್ರೆ ಹಾಕುವಿಕೆ ಅಂತೇಳಿ ಅಂದಾಗ ಸೊ ಮಾರಾಟ ಪ್ರಕ್ರಿಯೆಯ ಒಂದು ಭಾಗ ಆಗಿರ್ತದೆ. ನಾನು ಇನ್ನು ಮಿಡಲ್ ಒಂದು ಏನೇನು ಹೇಳ್ತೀನಿ ಅಂದ್ರೆ ನಿಮಗೆ, ನಾನು ಅಕೌಂಟೆನ್ಸಿ ಎಲ್ಲ ಕ್ಲಾಸ್ಗಳನ್ನ ಮಾಡೀನಿ, ಎಕನಾಮಿಕ್ಸ್ನ ಎಲ್ಲ ಕ್ಲಾಸ್ಗಳನ್ನ ಮಾಡೀನಿ, ಬಿಸ್ನೆಸ್ ಸ್ಟಡಿ ನಿಮಗೆ ಆಗಲಿಲ್ಲ, ಎರಡು ಸಬ್ಜೆಕ್ಟ್ ರೀಸೆಂಟ್ ಚಾಲೂ ಮಾಡಿದಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಸ್ಟಡಿನೂ ಕೂಡ ನಾನು ನಿಮಗೆ ಮಾಡಿ ಹಾಕ್ತೀನಿ ಅಂತೇಳಿ ಅಶೂರೆನ್ಸ್ ಕೊಡ್ತೀನಿ. ಜಸ್ಟ್ ಇಲ್ಲಿ ಪ್ರಶ್ನೆ ಪತ್ರಿಕೆ ಥ್ರೂ ನೀವು ಹೋಗ್ರಿ. ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಲಿಂಕ್ ಕೊಡ್ತೀನಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಡ್ತೀನಿ, ಅಲ್ಲಿ ನೀವು ನೋಡ್ಕೊಳ್ರಿ. ಓಕೆ, ಸೊ ಇದರೊಂದಿಗೆ ನಾನು ನಿಮಗೆ ಆನ್ಸರ್ಸ್ಗಳನ್ನು ಕೂಡ ನಾನು ಏನು ಮಾಡಿರ್ತೀನಿ ಅಂದ್ರೆ ಹಾಕಿರ್ತೀನಿ. ಪ್ರಶ್ನೆ ಪತ್ರಿಕೆ ನಾವು ಈ ರೀತಿಯಾಗಿ ನಾವು ನೋಡೋಣ ಅಂತ. ಮುಂದೆ ದೊಡ್ಡ ದೊಡ್ಡ ಪ್ರಶ್ನೆಗಳು ಬರ್ತಾವ, ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೋದು ಕೂತ್ರೆ ನಿಮ್ಮ ಟೈಮ್ ವೇಸ್ಟ್ ಆಗ್ತದೆ. ಮುಂದೆ ನಾವು ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಅಂತ. ಡೈರೆಕ್ಟ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇರುವಂಥದ್ದು ಜಾಸ್ತಿ ಮಾತಾಡೋಣ. ಎರಡನೇ ಪ್ರಶ್ನೆ ಪತ್ರಿಕೆ, ಹೌದಾ? ಸೊ ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಏನಿರ್ತದ ಅಂತೇಳಿ ಅಂದಾಗ ಈ ರೀತಿ ಒಂದನೇ ಪ್ರಶ್ನೆ ಅದ ಏನದ ಅಂತೇಳಿ ಅಂದಾಗ ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ. ಯಾವುದು ನಿರ್ವಹಣೆಯ ಉದ್ದೇಶವಲ್ಲ ಅಂತೇಳಿ ಅಂದಾಗ ಆಬ್ವಿಯಸ್ಲಿ ಲಾಭ ಗಳಿಸುವುದು ಹೌದು, ಹೌದಾ? ಲಾಭ ಗಳಿಸುವುದು ಉದ್ದೇಶ ಅದ. ನೆಕ್ಸ್ಟ್ ಉದ್ಯೋಗಾವಕಾಶ ನೀಡುವುದು ಹೌದು, ಸಂಘಟನೆ ಬೆಳವಣಿಗೆ ಹೌದು, ನೀತಿಯನ್ನ ರಚಿಸುವುದು ನಿರ್ವಹಣೆಯ ಏನಾಗಿರುವುದಿಲ್ಲ ಅಂದ್ರ ಉದ್ದೇಶವಾಗಿರುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಉತ್ತರ ಸಹಿತವಾಗಿ ನಾನು ನಿಮಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಡ್ತೇನೆ, ಹೌದಾ? ನೆನಪಿರಲಿ. ಶ್ರಮ ವಿಭಜನೆಯ ತತ್ವವನ್ನು ಈ ಕೆಳಗಂಡ ಯಾವ ಹೇಳಿಕೆಯು ಅತ್ಯುತ್ತಮವಾಗಿ ವಿವರಿಸಿದೆ ಅಂತೇಳಿ ಅಂದಾಗ ಎ ಕೆಲಸದ ಸಣ್ಣ ಕಾರ್ಯಗಳನ್ನು ವಿಭಜಿಸುವುದು ಅಂತೇಳಿ ನಾವು ನೋಡ್ತೀವಿ. ಮುಂದ ಕೆಳಗಿನವುಗಳಲ್ಲಿ ಯಾವುದು ಯೋಜಿಸುವಿಕೆಯ ಲಕ್ಷಣವಲ್ಲ ಅಂತೇಳಿ ಅಂದಾಗ ಅದು ಬಿ ಆಗ್ತದೆ ನೋಡ್ರಿ. ಇದು ಕಾರ್ಯಗಳನ್ನು ಗುರುತಿಸುವಿಕೆ ಮತ್ತು ವಿಭಜನೆಯನ್ನು ಒಳಗೊಂಡಿದೆ. ಕ್ಲಾಸಸ್ ನಾನು ನೆಕ್ಸ್ಟ್ ಇಯರ್ದವ್ರಿಗೆ ಕೊಡ್ತೀನಿ, ನಿಮಗೆ ಆಗ್ಲಿಲ್ಲ. ಸೊ ನೀವು ಅಕೌಂಟೆನ್ಸಿ ಎಕನಾಮಿಕ್ಸ್ ನೋಡ್ಕೊಳ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ನಾಲ್ಕನೇದು ಉನ್ನತ ಶ್ರೇಣಿಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸುವುದು ಇದರ ಒಂದು ಭಾಗ ಅಂತೇಳಿ ಅಂದಾಗ ಪ್ರಶ್ನೆ ಏನಾಗ್ತದ? ವಿಭಾಗೀಯ ರಚನೆ ಆಗ್ತದೆ ನೋಡ್ರಿ ಆನ್ಸರ್, ವಿಭಾಗೀಯ ರಚನೆ. ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ದೀರ್ಘ ಬಾಳಿಕೆ ಬರುವ ಉತ್ಪನ್ನವಾಗಿದೆ? ಅಲ್ಲಿ ನೋಡ್ರಿ ಕಡಿಮೆ ಬಾಳಿಕೆ ಬರುದಿತ್ತು, ಇಲ್ಲಿ ದೀರ್ಘ ಬಾಳಿಕೆ ಬರುವಂತ ಉತ್ಪನ್ನ ಆಗಿದೆ. ಸೊ ಐಸ್ ಕ್ರೀಮ್ ಬರುವುದಿಲ್ಲ. ನೆಕ್ಸ್ಟ್ ಏನ್ ಬರ್ತದ ಅಂತೇಳಿ ಅಂದಾಗ ಲೇಖನ ಸಾಮಗ್ರಿಗಳು ಬರ್ದಂಗೆ ಮುಗಿದು ಹೋಗ್ತದ, ಅಂಚೆ ಸೇವೆ ಬಳಸ್ತೀವಿ, ಟೆಲಿವಿಷನ್ ಏನಾಗ್ತದಪ್ಪ ಅಂದ್ರೆ ನಮ್ದು ಆನ್ಸರ್ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಆರನೇದಕ್ಕೆ ಹೋಗ್ಬಿಡುವಂತ ಡ್ಯಾಶ್ ಅನ್ನು ಸಾಮಾನ್ಯ ನಿರ್ವಹಣೆ ಪ್ರಥಮ ಅಂತೇಳಿ ಅಂದಾಗ ನಮ್ಗೆ ಇವ್ರು ಗೊತ್ತದಾರ ನಿಮ್ಗೆ ಯಾರು? ಹೆನ್ರಿ ಪೆವೆಲ್ ಸಾಹೇಬರು ಸಾವರಿ ಆಗಿರ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಡ್ಯಾಶ್ ಇದು ಏಕ ಬಳಕೆ ಯೋಜನೆಯ ಉದಾಹರಣೆಯಾಗಿದೆ ಅಂತೇಳಿ ಅಂದಾಗ ಮುಂಗಡ ಪತ್ರ ಅಂತೇಳಿ ನಾವು ನೋಡ್ತೀವಿ. ಏಳನೇದು ಮುಂಗಡ ಪತ್ರ ಅಂತೇಳಿ ನಾವು ನೋಡ್ತೀವಿ. Here is ಮುಂಗಡ ಪತ್ರ ಇಲ್ಲ ಅದ ನೋಡ್ರಿ. ನೆಕ್ಸ್ಟ್ ಅನೌಪಚಾರಿಕ ಸಂವಹನವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಅನೌಪಚಾರಿಕ ದ್ರಾಕ್ಷಿ ಬಳ್ಳಿ ಅಂತೇಳಿ ನಾವು ನೋಡ್ತೀವಿ. ದ್ರಾಕ್ಷಿ ಬಳ್ಳಿಯ ಸಂವಹನವನ್ನು ಅನೌಪಚಾರಿಕ ಸಂವಹನಕ್ಕೆ ಒಂದು ಉದಾಹರಣೆಯಾಗಿರ್ತದೆ. ನೆಕ್ಸ್ಟ್ ಮಾಲೀಕರ ನಿಧಿ ಮತ್ತು ಎರವಲು ಪಡೆದ ನಿಧಿಗಳ ನಡುವಿನ ಮಿಶ್ರಣವನ್ನು ನಾವು ಏನೆಂದು ಕರೆಯುತ್ತೇವೆ ಅಂತೇಳಿದಾಗ ಬಂಡವಾಳದ ರಚನೆ. ನೀವು ಇದನ್ನು ಕೂಡ ನೀವು ಫಸ್ಟ್ ಇಯರ್ಲಿ ಕಲ್ತೀರ ನೋಡ್ರಿ, ಬಂಡವಾಳದ ರಚನೆ, ಮಾಲೀಕರ ನಿಧಿ, ಎರವಲು ಪಡೆದ ನಿಧಿ, ಅದ ಬಿಸ್ನೆಸ್ ಫೈನಾನ್ಸ್ನೇ ಬಂದಿರ್ತದೆ. ಸೊ ನೆಕ್ಸ್ಟ್ ಹತ್ತನೇ ಪಾಯಿಂಟ್ ಏನ್ ಹೇಳ್ತಂದ್ರ, ಒಬ್ಬ ಮಾರಾಟಗಾರ ತನ್ನ ಉತ್ಪನ್ನಕ್ಕೆ ಹೆಸರು ಅಥವಾ ಗುರುತು ಚಿಹ್ನೆ ಇತ್ಯಾದವನ್ನು ನೀಡುವುದಕ್ಕೆ ಒಬ್ವಿಯಸ್ಲಿ ಏನಂತೇಳಿ ಕರೀತಾರಂದ್ರೆ ನೀವು ಗೆಸ್ ಮಾಡಿರ್ತೀರಿ ಏನೋ ಮುದ್ರೆ ಹಾಕುವಿಕೆ. ಕೇಂದ್ರೀಕರಣಪ್ಪ ಅಂದ್ರೆ ಸೆಂಟ್ರಲೈಸೇಷನ್, ನಿಮ್ಗೆ ಗೊತ್ತದ ಅದರ ಬಗ್ಗೆ. ನೆಕ್ಸ್ಟ್ ನಾವು ಹೊಂದಿಸಿ ಬರೆಯರಿಗೆ ಹೋಗೋಣ ಅಂತ. ಸೊ ಹೊಂದಿಸಿ ಬರೆಯಲ್ಲಿ ಒಂದನೇ ಪ್ರಶ್ನೆ, ನೋಟುಗಳ ಅಮಾನ್ಯೀಕರಣ ಯಾವಾಗ ಆಗ್ಯದ ಅಂತ ಹೇಳಿದಾಗ ಎ 2016. ನೆಕ್ಸ್ಟ್ ಜವಾಬ್ದಾರಿ ಯಾರ ಕೈಗಿರ್ತಂದ್ರೆ ಅಧೀನತೆಯನ್ನು ಪಡ್ಕೊಂಡವರಿಗೆ ಇರ್ತದೆ. ವರ್ಗಾವಣೆ ಅಂತ ಹೇಳಿದಾಗ ನೌಕರರ ವರ್ಗಾವಣೆ ಅಂದಾಗ ನೌಕರರ ಸಮತಲಾತ್ಮಕ ರಚನೆ ಅಂತೇಳಿ ಆಗ್ತದೆ. ಸೊ ಎಲ್ಲ ಕಡೆಗೆ ಎಲ್ಲ ರೀತಿಯ ಸ್ಟಾಫ್ಗಳನ್ನ ಕಳಿಸುವುದು. ನೆಕ್ಸ್ಟ್ ಶಿಷ್ಟ ಅಂತೇಳಿ ಅಂದಾಗ ನೈಜ ಕಾರ್ಯವನ್ನು ಅಳೆಯುವ ಪ್ರಮಾಣ ಅಂತೇಳಿ ನಾವು ನೋಡ್ತೀವಿ, ಡಿ. ನೆಕ್ಸ್ಟ್ ಇ ಅಂತೇಳಿ ಅಂದಾಗ ಸ್ಥಳ ಅಂತೇಳಿ ಅಂದಾಗ ಮಾರಾಟ ಪ್ರಕ್ರಿಯೆ ಮಿಶ್ರಣ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಹಣಕಾಸು ನಿರ್ವಹಣೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ನಿಮಗೆ ಕ್ಲಿಯರ್ ಇಲ್ಲಿ. ಸೊ ನೆಕ್ಸ್ಟ್ ಒಂದ್ ಅಂಕದ ಪ್ರಶ್ನೆಗಳು, ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ಈ ರೀತಿ ಇರ್ತಾವ. ಜಸ್ಟ್ ನೀವು ನೋಡ್ಕೊಡ್ರಿ. ನಾನು ಮೂರನೇ ಪೇಪರ್ ಒಂದು ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಮುಂದಿನ ದಿನಗಳಲ್ಲಿ ಇದರ ಕ್ಲಾಸ್ಗಳನ್ನ ಕೊಡ್ತೀನಿ. ಓಕೆ, ಸೊ ಈಗ ಏನಾಗ್ತದಪ್ಪ ಅಂದ್ರೆ ಎಕ್ಸಾಮ್ಸ್ ಇರೋದ್ರಿಂದ ನಿಮಗೆ ಎಷ್ಟು ಬೇಕಷ್ಟು ನಾನು ಏನು ಮಾಡ್ಲಾತೀನಿ ಅಂದ್ರೆ ಅನುಕೂಲವನ್ನ ಮಾಡ್ತಾ ಇದ್ದೀನಿ. ನಾವು ಮೂರನೇ ಪ್ರಶ್ನೆ ಪತ್ರಿಕೆ ಒಂದು ಇಲ್ಲೇ ಡಿಸ್ಕಷನ್ ಮಾಡೋಣ. ಇದನ್ನ A3 ಅಂತೇಳಿ ಕರಿತೀವಿ, Annual Eaxm 3 ಅಂತೇಳಿ ಕರಿತೀವಿ. ಸೊ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ನು ಕೊಡ್ತೀನಿ, ನೀವು ಟೆಲಿಗ್ರಾಮ್ ಚಾನಲ್ ಆಮೇಲೆ ಜಾಯಿನ್ ಮಾಡ್ಕೊಂಡು ಈ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ಒಂದು ಅಂಕದ್ದು ನಾಲ್ಕು ಅಂಕದ್ದು ಎಲ್ಲವನ್ನ ನೀವು ನೋಡ್ಕೊಡ್ರಿ. ಮುಂದೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತೇಳಿ ಪ್ರಶ್ನೆ ಬರ್ತದ. ಸೊ ಹಂಗಾಗಿ ಕೆಳಗಿನವುಗಳಲ್ಲಿ ಯಾವುದು ಸಂಘಟನಾತ್ಮಕ ಉದ್ದೇಶವಲ್ಲ ಅಂತೇಳಿ ಅಂದಾಗ ಉದ್ಯೋಗ ಅವಕಾಶ ನೀಡುವುದು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಡ್ಯಾಶ್ ಕೂಲಿ ಪದ್ಧತಿಯನ್ನು ಟೇಲರ್ ಅವರು ಬಲವಾಗಿ ಸಮರ್ಥಿಸಿದ್ದಾರೆ ಅಂತೇಳಿ ಅಂದಾಗ ಎ, ಹೌದಾ, ಎ ವಿಭೇದಾತ್ಮಕ ಕಾರ್ಯಾಧಾರಿತ. ಓಕೆ, ಕ್ಲಿಯರ್. ನೆಕ್ಸ್ಟ್ ಮುಂದೋಗಿ ನಾವು ಡ್ಯಾಶ್ ನಿರ್ವಹಣೆ ಪ್ರಾಥಮಿಕ ಕಾರ್ಯವಾಗಿದೆ ಅಂತೇಳಿ ಅಂದಾಗ ಯೋಜನೆ ಮಾಡುವುದು, ಹಾಗಾಗಿ planning is a first priority ಅಂತೇಳಿ ನಾವು ನೋಡ್ತೀವಿ. ಡ್ಯಾಶ್ ಸಂಘಟನೆಯು ಯಾವುದೇ ಪ್ರಜ್ಞಾಪೂರ್ವಕ ಉದ್ದೇಶಗಳಿರದ ಅದರ ಸಂಯುಕ್ತ ಫಲಿತಾಂಶಗಳ ಕೊಡುಗೆ ನೀಡುವ ವ್ಯಕ್ತಿ ಮತ್ತು ವ್ಯಕ್ತಿಗಳ ನಡುವಿನ ಸಂಬಂಧಗಳ ಒಗ್ಗೂಡಿಸುವಿಕೆಯಾಗಿದೆ ಅಂತೇಳಿದಾಗ ಅನೌಪಚಾರಿಕ. ಸೊ ಔಪಚಾರಿಕ ಅಂದ್ರೆ ಸೇಮ್ ಇರ್ತಾರೆ, ಇದು ಡಿಫ್ರೆಂಟ್ ಇತ್ತಂದ್ರೆ ಅನೌಪಚಾರಿಕ. ಸೊ ನೆಕ್ಸ್ಟ್ ಈ ಪ್ರಶ್ನೆ ನೋಡ್ಕೊಡ್ರಿ, ಮಾರುಕಟ್ಟೆಯಲ್ಲಿ ಯಾವುದೇ ಸಂಸ್ಥೆಯೊಂದರ ಯಶಸ್ವಿಗೆ ಗ್ರಾಹಕರ ಅಗತ್ಯಗಳ ತೃಪ್ತಿಯ ಮೇಲಿನ ಗಮನವೇ ಕೀಲಿಕೈಯಾಗಿದೆ. ಇದು ಮಾರಾಟ ಪ್ರಕ್ರಿಯೆಯ ನಿರ್ವಹಣೆಯ ಯಾವ ಸಿದ್ಧಾಂತವಾಗಿದೆ ಅಂತೇಳಿ ನಿಮ್ಮ ಪ್ರಶ್ನೆ ಬರ್ತದ. ಮಾರಾಟ ಪ್ರಕ್ರಿಯೆಯ ಸಿದ್ಧಾಂತವಾಗಿದೆ ಇದು, ಆನ್ಸರ್ ಸಿ. ನೆಕ್ಸ್ಟ್ ಬಿಟ್ಟ ಸ್ಥಳವನ್ನು ನಾವು ಡಿಸ್ಕಷನ್ ಮಾಡೋಣ. ಬಿಟ್ಟ ಸ್ಥಳಗಳು ಬಹಳ ಈಸಿ ಅದ ನೋಡ್ರಿ. ಸೊ ಆರನೇದು ನಿರ್ವಹಣೆಯ ತತ್ವಗಳು. ನಿರ್ವಹಣೆಯ ತತ್ವಗಳು ಏನಾಗಿರ್ತಾವ ಅಂತೇಳಿ ಅಂದಾಗ ಸಾಮಾನ್ಯ ನಿರ್ವಹಣೆ ತತ್ವಗಳು ಏನಾಗಿರ್ತಾವ? ಸಾಮಾನ್ಯ ಮಾರ್ಗಸೂಚಿಗಳಾಗಿರ್ತಾವ. This is the answer. ಮುಂಗಡ ಪತ್ರವು ನಿರೀಕ್ಷಿತ ಫಲಿತಾಂಶಗಳನ್ನು ಡ್ಯಾಶ್ ರೂಪದಲ್ಲಿ ವ್ಯಕ್ತಪಡಿಸುತ್ತದೆ ಅಂತೇಳಿ ಅಂದಾಗ obviously so budget was prepared in the terms of numbers. Okay, so ಹಂಗಾಗಿ ಇದು 7 ಆಗ್ತದ. ನೆಕ್ಸ್ಟ್ ಡ್ಯಾಶ್ ಎಂದರೆ ಸಂಸ್ಥೆಯ ಜನರನ್ನು ಉತ್ತೇಜಿಸಲು ಉಪಯೋಗಿಸುವ ತಂತ್ರವಾಗಿದೆ ಅಂತೇಳಿ ಅಂದಾಗ ಎಂಟನೇ ಪ್ರಶ್ನೆಗೆ ಆನ್ಸರ್ ಪ್ರೇರೇಪಣೆ. ಹೌದಾ? ಉತ್ತೇಜನ ಕೊಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಅವರಿಗೆ ಪ್ರೇರೇಪಣೆ, ಹವಾ ಹಾಕ್ಬೇಕು. ಹೌದಾ? ನೆಕ್ಸ್ಟ್ ಬಂಡವಾಳ ರಚನೆ ಎಂದರೆ ಮಾಲೀಕರ ನಿಧಿ ಮತ್ತು ಡ್ಯಾಶ್ the ಮಿಶ್ರಣವಾಗಿದೆ ಅಂತ ಹೇಳಿದಾಗ ನಿಮಗೆ ಗೊತ್ತದ. ಸೊ ರೊಕ್ಕ ಒಬ್ಬರದೇ ಇರುವುದಿಲ್ಲ ಬಂಡವಾಳ ರಚನೆ ಮಾಡ್ಬೇಕ. ನನ್ನೂ ಇರ್ತಾವ, ನಿಮ್ಮೂ ಇರ್ತಾವ. ನನ್ನ ಇದ್ದು ಅಂದ್ರ ಮಾಲೀಕರ ನಿಧಿ, ನಿಮ್ಮ ಕೈಲಿ ಇಸ್ಕೊಂಡೆ ಅಂದ್ರ ಎರವಲು ಪಡೆದ ನಿಧಿ, own capital and loan capital. So ಹಂಗಾಗಿ ಎರಡು ಇರ್ತಾವ. ಆನ್ಸರ್ ಏನಾಗುತ್ತೆ ಅಂದಾಗ ಎರವಲು ಪಡೆದ ನಿಧಿ, ಸಾರಿ ಒಂಬತ್ತನೇ ನೋಡ್ರಿ, ಎರವಲು ಪಡೆದ ನಿಧಿ. 10ನೇದು ಮುದ್ರೆಯ ಅರ್ಥ ಅಂತೇಳಿದಾಗ, ಮುದ್ರೆಯ ಅರ್ಥ ಅಂತೇಳಿದಾಗ ಏನನ್ನ ಒಳಗೊಂಡಿರ್ತದೆ ಮುದ್ರೆ? Brand identity includes name of product ಅಥವಾ ವಸ್ತುವಿನ ಹೆಸರು ಅಂತೇಳಿ ನಾವು ನೋಡ್ತೀವಿ. ಹಾಗಾಗಿ 10th one ಇದಾಗ್ತದ. ಇಂಗ್ಲೀಷ್ ಮೀಡಿಯಂ ಪ್ರಶ್ನೆ ಪತ್ರಿಕೆನೂ ಇದರಲ್ಲಿ ಅದ, ನಾನು ಗ್ರೂಪಿಗೆ ಹಾಕ್ತೀನಿ, ನೋಡ್ಕೊಳ್ರಿ. ನೆಕ್ಸ್ಟ್ ಮುಂದ ನೋಟುಗಳ ಅಮಾನ್ಯೀಕರಣ ಪದ್ಧತಿ ಎರಡು ಸಲ ಕೇಳ ನೋಡ್ರಿ ಇದೇ ಪ್ರಶ್ನೆ. ನೋಟುಗಳ ಅಮಾನ್ಯೀಕರಣ ಪದ್ಧತಿ 8 ನವೆಂಬರ್ 2016, 2ದಾಗೂ ಕೇಳೋಣ, 1ದಾಗೂ ಕೇಳೋಣ. ನೆಕ್ಸ್ಟ್ ಕೆಲಸ ಗುರುತಿಸುವಿಕೆ ಮತ್ತು ವಿಭಜನೆ. ಕೆಲಸ ಗುರುತಿಸುವಿಕೆ ಮತ್ತು ವಿಭಜನೆಯನ್ನ ನಾವು ಏನಂತೇಳಿ ಕರಿತೀವಿ ಅಂದ್ರ ಸಂಘಟಿಸುವಿಕೆ ಅಂತೇಳಿ ಕರಿತೀವಿ. ಇದನ್ನ ನೆನಪಿರ್ಲಿ. ವ್ಯಕ್ತಿಗತ ತರಬೇತಿ. ವ್ಯಕ್ತಿಗತ ತರಬೇತಿ ಅಂದ್ರ ಕಾರ್ಯೇತರ ತರಬೇತಿ. ಹೌದಾ? ಏನು ಕಾರ್ಯೇತರ ಅಲ್ಲ, ಕಾರ್ಯನಿರತ ತರಬೇತಿ. ವ್ಯಕ್ತಿಗತವಾಗಿ ಕೊಡುವುದೇನಪ್ಪಾ ಅಂದ್ರ ಕಾರ್ಯನಿರತ ತರಬೇತಿ ಅಂತೇಳಿ ನಾವು ನೋಡ್ತೀವಿ. ನಿಯಂತ್ರಿಸುವಿಕೆಯ ಮಿತಿ, ನಿಯಂತ್ರಿಸುವಿಕೆ ಮಿತಿ ಏನಾಗಿರ್ತದ ಅಂತೇಳಿ ಅಂದಾಗ ವೆಚ್ಚದಾಯಕ ಕಾರ್ಯ. ಎಂತ ಕಾರ್ಯ? ವೆಚ್ಚದಾಯಕ ಕಾರ್ಯ. ಸೊ ಹಂಗಾಗಿ ಇಲ್ಲಿ ಆಗ್ತದೆ ನೋಡ್ರಿ ಡಿ, ವೆಚ್ಚದಾಯಕ ಕಾರ್ಯ. ನೆಕ್ಸ್ಟ್ ಲಾಸ್ಟ್ ಸಾರಿಗೆ ಅಂತೇಳಿ ಅಂದಾಗ, ಸಾರಿಗೆ ಅಂತೇಳಿ ಅಂದಾಗ ಏನನ್ನ ಒಳಗೊಂಡಿರ್ತದ? ಭೌತಿಕವಾಗಿ ವಿತರಣೆ ಮಾಡ್ತದ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನಾಗ್ತದ? ಭೌತಿಕವಾಗಿ ವಿತರಣೆ ಆಗ್ತದ. ಮುಂದೆ ಒಂದಂಕದ ಪ್ರಶ್ನೆಗಳು ಬರ್ತಾವ, ನಿಮಗೆ ಗೊತ್ತದ. ದಕ್ಷತೆ ಅಂತೇಳಿ ಅಂದಾಗ ನಿಮಗೆ ಅದ್ರ ಬಗ್ಗೆ ನೀವೆಲ್ಲ ಓದ್ಕೊಳ್ರಿ. ಹೌದಾ? ನಾನು ಡಿಟೇಲ್ ಮಾಡ್ಕೋತ ಹೋದ್ನಿ ಅಂದ್ರೆ ವಿಡಿಯೋ ದೊಡ್ಡದಾಗ್ತದ. ಸೊ ಹಂಗಾಗಿ ನೀವು ಇದರ ಬಗ್ಗೆ ಎಲ್ಲ ಓದ್ಕೊಳ್ರಿ.
ದಕ್ಷತೆ ಅಂತೂ ಪ್ರತಿ ವರ್ಷ ಕೇಳ್ತಾನ ಪ್ರಶ್ನೆ. ನೆಕ್ಸ್ಟ್ ಮುಂದೆ ಇಲ್ಲಿ 2 ಅಂಕದ ಪ್ರಶ್ನೆಗಳು 6 ಪ್ರಶ್ನೆಗಳಿರ್ತಾವೆ. ಸೊ ಅವನ್ನ ನೀವು ಉತ್ತರಿಸಬೇಕು. ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು ಕೂಡ ನಾವೇನು ಮಾಡ್ಬೇಕಾಗ್ತದೆ, ಉತ್ತರಿಸಬೇಕಾಗ್ತದೆ. ನೆಕ್ಸ್ಟ್ 8 ಅಂಕದ ಪ್ರಶ್ನೆಗಳು ಕೂಡ ನಮಗೆ ಬರ್ತಾವ. ಸೊ ಇಲ್ಲಿ 3 ಪ್ರಶ್ನೆಗಳನ್ನು ಉತ್ತರಿಸಬೇಕು. ಇದನ್ನ ಮ್ಯಾಕ್ಸಿಮಮ್ ಕೇಳ್ತಾನೆ. ನಿರ್ವಹಣೆ ಗುಣಲಕ್ಷಣಗಳನ್ನ ಭಾಳ ಟೈಮ್ ಕೇಳಿದಾನೆ. ಇದರ ಬಗ್ಗೆ ನೀವು ಇನ್ನೂ ಕೆಲವೊಂದಿಷ್ಟು ಫಿಕ್ಸ್ ಕ್ವಶನ್ಸ್ಗಳ ಬಗ್ಗೆನೂ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ, ಈ ವಿಡಿಯೋ ಆಲ್ರೆಡಿ ಲೆಂದಿ ಆಗ್ಯದ. ನಾನು ಇದನ್ನು ಈ ವಿಡಿಯೋನ ಇಲ್ಲಿಗೆ ನಾನು ಏನು ಮಾಡ್ತೀನಿ ಅಂದ್ರೆ ಕಂಪ್ಲೀಟ್ ಮಾಡಿ ಇನ್ನೂ ಹಲವಾರು ವಿಡಿಯೋಸ್ಗಳನ್ನು ನಾನು ಎಕ್ಸಾಮಿನೇಷನ್ ದೃಷ್ಟಿಯಿಂದ ಮಾಡ್ತೀನಿ ಅಂತೇಳಿ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.